ಆತ್ಮೀಯ ವಿದ್ಯಾರ್ಥಿಗಳೇ, ಅಧ್ಯಾಯ ಹದಿನಾಲ್ಕು ಭಾರತದ ಜಲಸಂಪನ್ಮೂಲಗಳು ಅಧ್ಯಾಯಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಬನ್ನಿ, ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಇವತ್ತಿನ ಈ ಪಾಠ ಭಾರತದ ಜಲಸಂಪನ್ಮೂಲಗಳು. ಇವತ್ತಿನ ಈ ಪಾಠದಲ್ಲಿ ನೀರಾವರಿಯ ಮಹತ್ವ, ನೀರಾವರಿಯ ವಿಧಗಳು, ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು, ಭಾರತದ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳು, ರಾಷ್ಟ್ರೀಯ ವಿದ್ಯುತ್ ಜಾಲ ಮತ್ತು ಮಳೆ ನೀರು ಸಂಗ್ರಹಣೆ ಈ ವಿಷಯಗಳ ಬಗ್ಗೆ ಅಧ್ಯಯನ ಮಾಡೋಣ. ನೀರು ನೀರು ಒಂದು ಪ್ರಮುಖ ನೈಸರ್ಗಿಕ ಸಂಪನ್ಮೂಲವಾಗಿದೆ. ಇದು ಮಾನವನ ಮೂಲ ಬೇಡಿಕೆಯಾಗಿದ್ದು ರಾಷ್ಟ್ರದ ಸಂಪತ್ತು ಕೂಡ ಹೌದು. ಇದನ್ನು ನೀರಾವರಿ, ಜಲವಿದ್ಯುತ್ ಶಕ್ತಿ ಉತ್ ಉತ್ಪಾದನೆ, ಕೈಗಾರಿಕೆ, ಗೃಹ ಬಳಕೆ, ಜಲ ಸಾರಿಗೆ, ಮೀನುಗಾರಿಕೆ, ಮನರಂಜನಾ ಉದ್ದೇಶಗಳಿಗಾಗಿ ಬಳಸಲಾಗ್ತಾ ಇದೆ. ಭೂಮಿಯ ಮೇಲಿನ ನೀರಿನ ಮೂಲಗಳೆಂದರೆ ನದಿಗಳು, ಸರೋವರಗಳು. ಇವು ಅಂತರ್ಜಲದ ನೀರಿನ ಮೂಲಗಳೆಂದರೆ ಬಾವಿಗಳು ಮತ್ತು ಚಿಲುಮೆಗಳು. ಇವುಗಳಲ್ಲಿ ನೀರಿನ ಲಭ್ಯತೆ ಪ್ರದೇಶದಿಂದ ಪ್ರದೇಶಕ್ಕೆ, ಕಾಲದಿಂದ ಕಾಲಕ್ಕೆ ವ್ಯತ್ಯಾಸ ಹೊಂದುತ್ತಾ ಹೋಗುತ್ತದೆ. ಹಾಗಾಗಿ ಭಾರತದಲ್ಲಿ ಮಳೆಯು ಅನಿಶ್ಚಿತತೆ, ಅಸಮಾನತೆ, ಅನಿಯತಕಾಲಿಕ ಆಗಿರೋದ್ರಿಂದ ಇವತ್ತು ನೀರಾವರಿಯ ಅವಶ್ಯಕತೆ ಇದೆ. ಹಾಗಾದರೆ ನೀರಾವರಿ ಎಂದರೇನು? ವ್ಯವಸಾಯದ ಭೂಮಿಗೆ ಕೃತಕವಾಗಿ ಕಾಲುವೆ, ಬಾವಿ ಮತ್ತು ಕೆರೆಗಳಿಂದ ನೀರು ಸರಬರಾಜು ಮಾಡುವುದನ್ನು ನಾವು ನೀರಾವರಿ ಅಂತ ಕರಿತೀವಿ. ಈ ನೀರಾವರಿ ದೇಶದ ಬಳಕೆಗೆ ದೊರೆಯುವಂಥ ಒಟ್ಟು ಜಲಸಂಪತ್ತಿನ ಪ್ರಮಾಣದಿಂದ ಗರಿಷ್ಠ ಒಂದೂರ ನಲವತ್ತೊಂದು ದಶಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿಯನ್ನು ಒದಗಿಸಬಹುದು. ಆದರೆ ಅಭಿವೃದ್ಧಿಪಡಿಸಿರುವಂಥ ನಿವ್ವಳ ನೀರಾವರಿಯ ಕ್ಷೇತ್ರ ಸುಮಾರು ಕೇವಲ ಎಪ್ಪತ್ತ್ಮೂರು ದಶಲಕ್ಷ ಹೆಕ್ಟೇರ್ಗಳು ಮಾತ್ರ. ಹಾಗಾದರೆ ಭಾರತ ಇವತ್ತು ಪ್ರಪಂಚದಲ್ಲೇ ಅತಿ ಹೆಚ್ಚು ನೀರಾವರಿ ಕ್ಷೇತ್ರವನ್ನು ಹೊಂದಿರುವಂಥ ದೇಶವಾಗಿದೆ. ನೀರಾವರಿಯ ವಿಧಗಳು: ಬಾವಿ ನೀರಾವರಿ, ಅದರಲ್ಲಿ ಎರಡು ಭಾಗ, ತೆರೆದ ಬಾವಿ, ಕೊಳವೆ ಬಾವಿ. ಕಾಲುವೆ ನೀರಾವರಿ, ಪ್ರವಾಹ ಕಾಲುವೆ, ಸಾರ್ವಕಾಲಿಕ ಕಾಲುವೆ. ಮೂರನೇದು ಕೆರೆ ನೀರಾವರಿ. ಈ ರೀತಿ ನೀರಾವರಿಯ ವಿಧಗಳು. ಬಾವಿ ನೀರಾವರಿಯನ್ನು ನೋಡಿದರೆ ಭಾರತದ ಪ್ರಮುಖ ನೀರಾವರಿ ಮೂಲಗಳಲ್ಲಿ ಬಾವಿ ನೀರಾವರಿ ಕೂಡ ಒಂದು. ಇದು ದೇಶದಲ್ಲಿ ಅತಿ ಹೆಚ್ಚು ಕೃಷಿ ಕ್ಷೇತ್ರಕ್ಕೆ ನೀರಾವರಿ ಸೌಲಭ್ಯವನ್ನು ಒದಗಿಸಿರುವಂಥದ್ದು. ಇದು ಬಾವಿ ನೀರಾವರಿ ಕಡಿಮೆ ಮಳೆ ಬೀಳುವಂಥ ಭಾಗದಲ್ಲಿ ಹೆಚ್ಚು ಉಪಯುಕ್ತವಾಗಿದೆ. ಈ ಬಾವಿ ನೀರಾವರಿಯ ನಿರ್ಮಾಣ ಮತ್ತು ನಿರ್ವಹಣೆ ಸುಲಭವಾಗಿರ್ತಕ್ಕಂಥದ್ದು. ಈ ಬಾವಿ ನೀರಾವರಿಯನ್ನು ಎರಡು ಭಾಗ ಮಾಡ್ತೇವೆ, ಒಂದು ತೆರೆದ ಬಾವಿ, ಮತ್ತೊಂದು ಕೊಳವೆ ಬಾವಿ. ತೆರೆದ ಬಾವಿಗಳನ್ನು ಮಾನವನ ದೈಹಿಕ ಬಲ, ಪ್ರಾಣಿಗಳಿಂದ, ಯಂತ್ರಗಳ ಸಹಾಯದಿಂದ ಮೇಲೆತ್ತಿ ನೀರನ್ನು ಜಮೀನಿಗೆ ಒದಗಿಸಲಾಗ್ತಾ ಇತ್ತು. ಇತ್ತೀಚೆಗೆ ಡೀಸೆಲ್ ಮತ್ತು ವಿದ್ಯುತ್ ಚಾಲಿತ ಯಂತ್ರಗಳಿಂದ ಇತ್ಯಾದಿ ವಿಧಾನಗಳಿಂದ ನೀರನ್ನು ಹೊರಗೆ ತೆಗೆಯಲಾಗ್ತಾ ಇದೆ. ಕೊಳವೆ ಬಾವಿ ಅಂದರೆ ನಿಮಗೆಲ್ಲರಿಗೂ ಗೊತ್ತು, ಬೋರ್ವೆಲ್ಗಳು. ಇವು ಒಟ್ಟು ಬಾವಿ ನೀರಾವರಿ ಕ್ಷೇತ್ರದ ಸುಮಾರು ಐವತ್ತೊಂಬತ್ತು ಪಾಯಿಂಟ್ ಎಪ್ಪತ್ತರಷ್ಟು, ದೇಶದ ಒಟ್ಟು ನೀರಾವರಿ ಕ್ಷೇತ್ರದ ಶೇಕಡ ಮೂವತ್ತ್ಮೂರು ಪಾಯಿಂಟ್ ಎಪ್ಪತ್ತರಷ್ಟು ಕೊಳವೆ ಬಾವಿ ನೀರಾವರಿಗೆ ಒಳಪಟ್ಟಿದೆ. ಎರಡನೇ ವಿಧ ಕಾಲುವೆ ನೀರಾವರಿ. ಇದು ಭಾರತದಲ್ಲಿ ರೂಢಿಯಲ್ಲಿರುವಂಥ ನೀರಾವರಿ ಪದ್ಧತಿಗಳಲ್ಲಿ ಕಾಲುವೆ ನೀರಾವರಿ ಕೂಡ ಪ್ರಮುಖವಾದಂಥದ್ದು. ಇದು ವಿಸ್ತಾರವಾದ ಸಾಗುವಳಿ ಭೂಮಿಗೆ ಕಾಲುವೆ ನೀರಾವರಿಯನ್ನು ಒದಗಿಸಲಿಕ್ಕೆ ಸಹಾಯ ಮಾಡ್ತದೆ. ಭಾರತದ ಸುಮಾರು ಹದಿನಾರು ಪಾಯಿಂಟ್ ಐವತ್ತು ದಶಲಕ್ಷ ಹೆಕ್ಟೇರ್ ಪ್ರದೇಶ ಕಾಲುವೆ ನೀರಾವರಿ ಕ್ಷೇತ್ರವನ್ನು ಹೊಂದಿದೆ. ಇದು ದೇಶದಲ್ಲಿ ಬಾವಿ ಬಾವಿಯ ನಂತರ ಎರಡನೇ ಮುಖ್ಯ ನೀರಾವರಿ ಮೂಲವಾಗಿದೆ. ಇದರಲ್ಲಿ ಎರಡು ಪ್ರಕಾರಗಳಿವೆ. ಒಂದು ಪ್ರವಾಹ ಕಾಲುವೆ, ಮತ್ತೊಂದು ಸರ್ವಕಾಲಿಕ ಕಾಲುವೆ. ಪ್ರವಾಹ ಕಾಲುವೆ ಅಂದರೆ ಹೆಸರೇ ಹೇಳುವಂತೆ ಯಾವುದೇ ರೀತಿಯ ಅಣೆಕಟ್ಟುಗಳನ್ನು ಕಟ್ಟದೆ ನದಿಗಳಿಂದ ನೇರವಾಗಿ ಕಾಲುವೆಗಳನ್ನು ತೋಡಲಾಗ್ತಾ ಇದೆ. ಇವು ಪ್ರವಾಹ ಬಂದಾಗ ಏನಂತಂದರೆ ಅತ್ಯಂತ ಅನುಕೂಲಕರವಾಗಿರ್ತಕ್ಕಂಥದ್ದು. ಹಾಗೆ ಸರ್ವಕಾಲಿಕ ಕಾಲುವೆಗಳೆಂದರೆ ನದಿಗಳಿಗೆ ಅಣೆಕಟ್ಟುಗಳನ್ನು ಕಟ್ಟಿ ಜಲಾಶಯಗಳನ್ನು ನಿರ್ಮಿಸಿ ನೀರನ್ನು ಸಂಗ್ರಹಿಸಿ ಕೃಷಿ ಭೂಮಿಗೆ ನೀರನ್ನು ಒದಗಿಸಲಿಕ್ಕೆ ತೋಡುವಂತಹ ಕಾಲುವೆಗಳಿಗೆ ಸರ್ವಕಾಲಿಕ ಕಾಲುವೆಗಳು ಅಂತ ಕರಿತೀವಿ. ಇವು ಉತ್ತರ ಪ್ರದೇಶ್, ಆಂಧ್ರ ಪ್ರದೇಶ್, ಮಧ್ಯಪ್ರದೇಶ್, ಪಂಜಾಬ್, ರಾಜಸ್ಥಾನ್, ಹರಿಯಾಣ ಮತ್ತು ಬಿಹಾರ್ ರಾಜ್ಯಗಳಲ್ಲಿ ಈ ಕಾಲುವೆಯ ಜಾಲ ಹರಡಿದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಬಂದರೆ ಕೆರೆ ನೀರಾವರಿ. ಭಾರತದಲ್ಲಿ ಕೆರೆ ನೀರಾವರಿ ಪುರಾತನ ಕಾಲದಿಂದಲೂ ರೂಢಿಯಲ್ಲಿದ್ದು ಜರಿ, ತೊರೆ, ಹಳ್ಳ ಇತ್ಯಾದಿಗಳನ್ನು ಇಂದ ನಾವು ನೀರನ್ನು ಸಂಗ್ರಹಿಸುವುದೇ ಏನಂದರೆ ಕೆರೆ ನೀರಾವರಿಯಾಗಿದೆ. ಈ ಕೆರೆ ನೀರಾವರಿಯನ್ನು ನಾವು ಚಿಕ್ಕ ಚಿಕ್ಕ ಕಾಲುವೆಗಳ ಮೂಲಕ ಕೆರೆಗಳಿಗೆ ಕೆರೆಗಳಿಂದ ಕೃಷಿ ಭೂಮಿಗೆ ಸರಬರಾಜನ್ನು ಮಾಡ್ತೇವೆ. ಆಂಧ್ರ ಪ್ರದೇಶ್, ತಮಿಳುನಾಡು, ಒಡಿಶಾ, ಕರ್ನಾಟಕಗಳಲ್ಲಿ ಕೆರೆ ನೀರಾವರಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಇದಲ್ಲದೆ ಮಧ್ಯಪ್ರದೇಶ್, ರಾಜಸ್ಥಾನ್, ಜಾರ್ಖಂಡ್, ಉತ್ತರ ಪ್ರದೇಶದಲ್ಲೂ ಸಹ ಕೆರೆ ನೀರಾವರಿ ಪದ್ಧತಿಯನ್ನು ನಾವು ಕಾಣಬಹುದಾಗಿದೆ. ನೆಕ್ಸ್ಟ್ ನೋಡಿದರೆ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು. ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳು ಎಂದರೆ ನೀರನ್ನು ವಿವಿಧ ಉದ್ದೇಶಕ್ಕಾಗಿ, ನೀರಿನ ಗರಿಷ್ಠ ಮಟ್ಟದ ಬಳಕೆಗಾಗಿ, ಹೆಚ್ಚಾದ ನೀರನ್ನು ನದಿಗಳಲ್ಲಿ ಹೆಚ್ಚಾದ ನೀರನ್ನು ವಿವಿಧ ಉದ್ದೇಶಕ್ಕೆ ಬಳಕೆ ಮಾಡಿಕೊಳ್ಳುವಂಥದ್ದು. ನೀರಾವರಿಗೆ, ಜಲವಿದ್ಯುತ್ ಶಕ್ತಿಗೆ, ನದಿಗಳ ಪ್ರವಾಹ ನಿಯಂತ್ರಣಕ್ಕೆ, ನೌಕಾಯಾನಕ್ಕೆ, ಕೈಗಾರಿಕೆಗಳಿಗೆ, ಗೃಹ ಬಳಕೆಗೆ, ಮಣ್ಣಿನ ಸವಕಳಿಯ ನಿಯಂತ್ರಣಕ್ಕೆ, ಮೀನುಗಾರಿಕೆಗೆ, ಅರಣ್ಯ ಸಂಪತ್ತಿನ ಅಭಿವೃದ್ಧಿಗೆ ಇತ್ಯಾದಿ ಉದ್ದೇಶಗಳಿಗಾಗಿ ಬಳಸಿಕೊಳ್ಳುವಂತಹ ಯೋಜನೆಯನ್ನೇ ನಾವು ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂತೇಳಿ ಕರಿತೀವಿ. ಈ ರೀತಿ ಇಂಥ ನೀರನ್ನು ನಾವು ಚಿತ್ರಗಳಲ್ಲಿ ನೋಡೋದಾದರೆ ವ್ಯವಸಾಯಕ್ಕೆ ಬಳಸ್ತೀವಿ, ತೋಟಗಾರಿಕೆಗೆ ಬಳಸ್ತೀವಿ, ಮತ್ತು ಏನಂತಂದರೆ ಹಲವಾರು ಉದ್ದೇಶಗಳಿಗಾಗಿ ಕೃಷಿಗೆ ಕಾಲುವೆಗಳನ್ನು ತೋಡೋದ್ರ ಮೂಲಕ ನಾವು ನೀರಾವರಿಯನ್ನು ಬಳಸ್ತೀವಿ, ನೀರಾವರಿಗೆ ಬಳಸ್ತೀವಿ, ಕೃಷಿಗೆ ಬಳಸ್ತೀವಿ, ಮಣ್ಣಿನ ಸವಕಳಿಯನ್ನು ತಡೀಲಿಕ್ಕೆ ಬಳಸ್ತೀವಿ. ಮತ್ತು ನೋಡೋದಾದರೆ ಏನಪ್ಪ ಕೈಗಾರಿಕೆಗಳಿಗೆ, ಫ್ಯಾಕ್ಟ್ರಿಗಳಲ್ಲಿ ನೀರು ಬೇಕಾಗ್ತದೆ. ಇಂಥ ಒಂದು ಉದ್ದೇಶಕ್ಕಾಗಿ ಫ್ಯಾಕ್ಟ್ರಿಗಳಲ್ಲಿ, ಕೈಗಾರಿಕೆಗಳಿಗೆ ನೀರನ್ನು ಬಳಕೆ ಮಾಡ್ಕೊಳ್ತೇವೆ. ಮತ್ತು ಏನಂತಂದರೆ ಮೀನುಗಾರಿಕೆಗೆ ಮೀನುಗಾರಿಕೆಗೆ ಅಭಿವೃದ್ಧಿಪಡಿಸಲಿಕ್ಕೆ ಬಳಸ್ತೇವೆ. ಮತ್ತು ಗೃಹ ಬಳಕೆಗೆ ಬಳಸ್ತೇವೆ. ಕುಡಿಯುವ ನೀರನ್ನು ನೀರಿಗಾಗಿ ಬಳಸ್ತೇವೆ. ಮಣ್ಣಿನ ಸವಕಳಿಗೆ ಬಳಸ್ತೇವೆ. ಈ ರೀತಿ ಹಲವಾರು ಉದ್ದೇಶಕ್ಕಾಗಿ ನೀರನ್ನು ನಾವು ಬಳಕೆ ಮಾಡ್ತೀವಿ.
ಹಲವಾರು ಉದ್ದೇಶಗಳಿಗಾಗಿ.
ಇದುವೇ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂತ ಕರಿತೀವಿ. ನಮ್ಮ ಭಾರತದ ಕೆಲವು ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳನ್ನು ನೋಡೋದಾದರೆ, ಮೊದಲನೇದಾಗಿ ದಾಮೋದರ್ ನದಿ ಕಣಿವೆ ಯೋಜನೆ, ಬಾಕ್ರಾ ನಂಗಲ್ ಯೋಜನೆ, ಕೋಸಿ ಯೋಜನೆ, ಹಿರಾಕುಡ್ ಯೋಜನೆ, ತುಂಗಭದ್ರಾ ಯೋಜನೆ, ನಾಗಾರ್ಜುನ ಸಾಗರ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಹಾಗೂ ನರ್ಮದಾ ಕಣಿವೆ ಯೋಜನೆ. ಈ ಯೋಜನೆ ಈ ರೀತಿ ಭಾರತದ ಕೆಲವು ಪ್ರಮುಖ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಗಳನ್ನು ನಾವು ಮುಂದಿನ ಸ್ಲೈಡ್ಗಳಲ್ಲಿ ಒಂದೊಂದಾಗಿ ನೋಡುತ್ತಾ ಹೋಗೋಣ. ದಾಮೋದರ್ ನದಿ ಕಣಿವೆ ಯೋಜನೆ ಭಾರತದ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯಾಗಿದೆ. ಇದು ಬಿಹಾರ್ ಮತ್ತು ಪಶ್ಚಿಮ ಬಂಗಾಳ ರಾಜ್ಯಗಳು ಜೊತೆಗೂಡಿ ಕೈಗೊಂಡ ಯೋಜನೆಯಾಗಿದೆ. ಈ ಯೋಜನೆ ಪಶ್ಚಿಮ ಬಂಗಾಳದಲ್ಲಿ ಪ್ರವಾಹದಿಂದ ಜೀವ ಮತ್ತು ಆಸ್ತಿಗೆ ಅಪಾರ ಹಾನಿ ಉಂಟು ಮಾಡುತ್ತಿದ್ದರಿಂದ ಇದನ್ನು ಪಶ್ಚಿಮ ಬಂಗಾಳದ ಕಣ್ಣೀರಿನ ನದಿ ಎಂದು ಕರೆಯುತ್ತಿದ್ದರು. ಈ ನದಿಯಿಂದ ಆಗುವಂಥ ಅಪಾಯವನ್ನು ತಡೆಗಟ್ಟಲಿಕ್ಕೆ ಈ ಯೋಜನೆಯಿಂದ ಸುಮಾರು ಎರಡು ಸಾವಿರ ನಾಲ್ಕುನೂರ ತೊಂಬತ್ತೈದು ಕಿಲೋಮೀಟರ್ ಉದ್ದವಾದ ಕಾಲುವೆಗಳ ಜಾಲವನ್ನು ಹೊಂದಿದ್ದು, ಸುಮಾರು ನಾಲ್ಕು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಿದೆ. ತಿಲಯ್ಯ, ಮೈಥಾನ್, ಕೋನಾರ್, ಪಂಚಾಯತ್ ಹಿಲ್ಗಳಲ್ಲಿ ದಾಮೋದರ್ ಹಾಗೂ ಅದರ ಉಪನದಿಗಳಿಗೆ ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದೆ. ಬೊಕ್ಯಾರೋ, ಚಂದ್ರಾಪುರ, ದುರ್ಗಾಪುರಗಳಲ್ಲಿ ಶಾಖೋತ್ಪನ್ನ ವಿದ್ಯುದಾಗಾರಗಳನ್ನು ನಿರ್ಮಿಸಲಾಗಿದ್ದು, ಈ ಯೋಜನೆಯಿಂದ ಜಾರ್ಖಂಡ್ ಮತ್ತು ಪಶ್ಚಿಮ ಬಂಗಾಳದ ರಾಜ್ಯಗಳು ಉಪಯೋಗವನ್ನು ಪಡೆದಿವೆ. ಇದು ಭಾರತದಲ್ಲೇ ಪ್ರಮುಖವಾದಂಥ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯಾಗಿದ್ದು, ಪಂಜಾಬ್, ಹರಿಯಾಣ, ರಾಜಸ್ಥಾನ್ ರಾಜ್ಯಗಳ ಸಂಯುಕ್ತ ಯೋಜನೆ ಇದಾಗಿದೆ. ಹಿಮಾಚಲ ಪ್ರದೇಶದ ಬಾಕ್ರಾ ಮತ್ತು ನಂಗಲ್ ಎಂಬಲ್ಲಿ ಸಟ್ಲೇಜ್ ನದಿಗೆ ಅಣೆಕಟ್ಟುಗಳನ್ನು ಕಟ್ಟಲಾಗಿದೆ. ಈ ಯೋಜನೆ ಮೂರು ಸಾವಿರ ನಾಲ್ಕುನೂರ ಎರಡು ಕಿಲೋಮೀಟರ್ ಉದ್ದವಾದ ಕಾಲುವೆಗಳ ಜಾಲವನ್ನು ಹೊಂದಿದ್ದು, ಹದಿನಾಲ್ಕು ಪಾಯಿಂಟ್ ಆರು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಿದೆ. ಈ ಯೋಜನೆಯಿಂದ ದೆಹಲಿ, ಹಿಮಾಚಲ ಪ್ರದೇಶಗಳು ಸಹ ನೀರಾವರಿ ಮತ್ತು ಜಲವಿದ್ಯುತ್ ಸೌಲಭ್ಯವನ್ನು ಪಡೆದಿವೆ. ಬಾಕ್ರಾ ಅಣೆಕಟ್ಟಿಂದ ನಿರ್ಮಾಣ ಆಗಿರುವಂಥ ಜಲಾಶಯವನ್ನು ಗೋವಿಂದ ಸಾಗರ ಎಂದು ಕರೆಯುತ್ತಾರೆ. ಬಾಕ್ರಾ ಅಣೆಕಟ್ಟು ಭಾರತದ ಎರಡನೇ ಅತಿ ಎತ್ತರವಾದ ಅಣೆಕಟ್ಟಾಗಿದ್ದು, ತೆಹರಿ ಅಣೆಕಟ್ಟು ಭಾರತದ ಎತ್ ಅತ್ಯಂತ ಎತ್ತರವಾದ ಅಣೆಕಟ್ಟಾಗಿದೆ. ನಮ್ಮ ಬಾಕ್ರಾ ನಂಗಲ್ ಭಾರತದ ಎರಡನೇ ಅತಿ ಎತ್ತರವಾದ ಅಣೆಕಟ್ಟಾಗಿದೆ.
ಕೋಸಿ ಯೋಜನೆ ಬಹುಮುಖ್ಯವಾದ ಉದ್ದೇಶ ಪ್ರವಾಹ ನಿಯಂತ್ರಣ. ಕೋಸಿ ನದಿಯನ್ನು ಬಿಹಾರದ ಕಣ್ಣೀರ್ ನದಿ ಅಂತ ಕರೀತಾರೆ. ಯಾಕೆ? ಇದು ಭಾರತ ಮತ್ತು ನೇಪಾಳ ರಾಷ್ಟ್ರಗಳ ಜಂಟಿ ಯೋಜನೆ ಆಗಿದೆ. ಭಾರತ ಮತ್ತು ನೇಪಾಳ ಗಡಿಯಲ್ಲಿ ಬರ್ತಕ್ಕಂಥ ಹನುಮಾನ್ ನಗರ ಎಂಬಲ್ಲಿ ಕೋಸಿ ನದಿಗೆ ಅಣೆಕಟ್ಟನ್ನು ಕಟ್ಟಿದ್ದು, ಈ ಯೋಜನೆ ಅಡಿಯಲ್ಲಿ ಸುಮಾರು ಎಂಟು ಪಾಯಿಂಟ್ ಎಪ್ಪತ್ತೈದು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗಿದೆ. ಇದರಿಂದ ಉತ್ಪಾದಿಸಲಾಗುವಂತಹ ವಿದ್ಯುತ್ ಶಕ್ತಿಯಲ್ಲಿ ಶೇಕಡ ಐವತ್ತರಷ್ಟನ್ನು ನೇಪಾಳಕ್ಕೆ ಒದಗಿಸಲಾಗುತ್ತಿದೆ. ನೆಕ್ಸ್ಟ್ ಬಂದರೆ ಹಿರಾಕುಡ್ ಯೋಜನೆ. ಒಡಿಶಾದ ಸಂಬಲ್ಪುರ್ ಜಿಲ್ಲಾ ಕೇಂದ್ರದ ಸಮೀಪ ಮಹಾನದಿಗೆ ಈ ಅಣೆಕಟ್ಟನ್ನು ಕಟ್ಟಿದ್ದು, ಈ ನದಿಯು ಒಡಿಶಾದ ಕಣ್ಣೀರಿನ ನದಿ ಎಂದು ಕರೆಯಲ್ಪಟ್ಟಿದೆ. ಹಿರಾಕುಡ್ ಅಣೆಕಟ್ಟು ನಾಲ್ಕು ಸಾವಿರ ಎಂಟುನೂರ ಒಂದು ಮೀಟರ್ ಉದ್ದವಾಗಿದ್ದು, ಭಾರತದಲ್ಲೇ ಅತ್ಯಂತ ಉದ್ದವಾದ ಅಣೆಕಟ್ಟು ಇದಾಗಿದೆ. ಇದು ಸುಮಾರು ಎರಡು ಪಾಯಿಂಟ್ ಐವತ್ನಾಲ್ಕು ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಿದ್ದು, ಇದರಿಂದ ಒಡಿಶಾ, ಬಿಹಾರ್ ಮತ್ತು ಛತ್ತೀಸ್ಗಢ ರಾಜ್ಯಗಳು ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಸೌಲಭ್ಯವನ್ನು ಪಡೆದಿರುವಂಥದ್ದು. ತುಂಗಭದ್ರಾ ಯೋಜನೆ ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಈ ಯೋಜನೆಯ ಮುಖ್ಯ ಉದ್ದೇಶವಾಗಿದ್ದು, ಕರ್ನಾಟಕ, ಆಂಧ್ರ ಮತ್ತು ಆಂಧ್ರ ರಾಜ್ಯಗಳ ಸಂಯುಕ್ತ ಯೋಜನೆ ಇದಾಗಿದ್ದು, ಈ ಅಣೆಕಟ್ಟನ್ನು ವಿಜಯನಗರ ಜಿಲ್ಲೆಯ ಹೊಸಪೇಟೆ ಬಳಿ ಮಲ್ಲಾಪುರ ಎಂಬಲ್ಲಿ ತುಂಗಭದ್ರಾ ನದಿಗೆ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಜಲಾಶಯವನ್ನು ಪಂಪಸಾಗರ ಅಂತ ಹೇಳಿ ಕರೀತಾರೆ. ಇದು ಆಂಧ್ರ ಪ್ರದೇಶ್, ಕರ್ನಾಟಕ ಕರ್ನಾಟಕದ ಸುಮಾರು ಐದು ಪಾಯಿಂಟ್ ಐದು ಜೀರೋ ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯ ಹಾಗೂ ವಿದ್ಯುತ್ ಶಕ್ತಿಯನ್ನು ಒದಗಿಸುತ್ತದೆ. ಇದು ತುಂಗಭದ್ರಾ ಯೋಜನೆ. ನಾಗಾರ್ಜುನ ಸಾಗರ ಯೋಜನೆ ತೆಲಂಗಾಣದ ನಂದಿಕೊಂಡ ಗ್ರಾಮದ ಬಳಿ ಕೃಷ್ಣಾ ನದಿಗೆ ಈ ಅಣೆಕಟ್ಟನ್ನು ಕಟ್ಟಿದ್ದು, ನೀರಾವರಿ ಮತ್ತು ಜಲವಿದ್ಯುತ್ ಶಕ್ತಿ ಉತ್ಪಾದನೆ ಈ ಯೋಜನೆಯ ಮುಖ್ಯ ಉದ್ದೇಶ ಆಗಿದೆ. ಇದು ಸುಮಾರು ಎಂಟು ಪಾಯಿಂಟ್ ಮೂರು ಜೀರೋ ಲಕ್ಷ ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯವನ್ನು ಒದಗಿಸಿದೆ. ಈ ಯೋಜನೆ ಕರ್ನಾಟಕದ ದೊಡ್ಡ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆಯಾಗಿದೆ. ಬಿಜಾಪುರ, ಬಾಗಲಕೋಟೆ, ರಾಯಚೂರು, ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಗಳಿಗೆ ನೀರಾವರಿ ಸೌಲಭ್ಯ ಹಾಗೂ ಕುಡಿಯುವ ನೀರನ್ನು ಈ ಯೋಜನೆ ಒದಗಿಸುತ್ತದೆ. ಈ ಯೋಜನೆ ಅಡಿಯಲ್ಲಿ ವಿಜಯಪುರ ಜಿಲ್ಲೆಯ ಆಲಮಟ್ಟಿ ಬಳಿ ಇರತಕ್ಕಂಥ ಕೃಷ್ಣಾ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಅಣೆಕಟ್ಟಿಂದ ನಿರ್ಮಾಣ ಆಗಿರುವಂಥ ಜಲಾಶಯವನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ ಸಾಗರ ಎಂದು ಕರೆಯುತ್ತಾರೆ. ಈ ಯೋಜನೆ ಅಡಿಯಲ್ಲಿ ಯಾದಗಿರಿ ಜಿಲ್ಲೆಯ ನಾರಾಯಣಪುರ ಬಳಿ ಮತ್ತೊಂದು ಅಣೆಕಟ್ಟನ್ನು ನಿರ್ಮಿಸಲಾಗಿದ್ದು, ಈ ಅಣೆಕಟ್ಟನ್ನು ಬಸವಸಾಗರ ಎಂದು ಕರೆಯುತ್ತಾರೆ. ಇವುಗಳಿಂದ ಸುಮಾರು ಆರು ಪಾಯಿಂಟ್ ನಲವತ್ತೇಳು ಲಕ್ಷ ಹೆಕ್ಟೇರ್ ಭೂಮಿ ನೀರಾವರಿ ಸೌಲಭ್ಯವನ್ನು ಪಡೆಯುತ್ತಿದೆ ಹಾಗೂ ಇತ್ತೀಚೆಗೆ ವಿದ್ಯುತ್ ಶಕ್ತಿಯನ್ನು ಸಹ ಉತ್ಪಾದನೆ ಮಾಡಲಾಗುತ್ತಿದೆ.
ನೆಕ್ಸ್ಟ್ ನೋಡೋದಾದರೆ ನರ್ಮದಾ ಕಣಿವೆ ಯೋಜನೆ. ಯೋ ಈ ಯೋಜನೆ ಪ್ರಾರಂಭದಿಂದಲೂ ವಿವಾದಗಳನ್ನು ಉಂಟು ಮಾಡಿಕೊಂಡಿದ್ದು, ನರ್ಮದಾ ನದಿ ನೀರಿನ ವಿವಾದ ಪ್ರಾಧಿಕಾರ ನೇಮಿಸಿ ಮಧ್ಯಪ್ರದೇಶ್ ಮತ್ತು ಗುಜರಾತ್ ರಾಜ್ಯಗಳ ನಡುವೆ ಈ ನದಿಗೆ ಅಡ್ಡಲಾಗಿ ಕಟ್ಟಿದ ಅಣೆಕಟ್ಟುಗಳ ನೀರಿನ ಹಂಚಿಕೆ ವಿವಾದವನ್ನು ಬಗೆಹರಿಸಲಾಗಿದೆ. ಒಟ್ಟು ಇಪ್ಪತ್ತ್ಮೂರು ಅಣೆಕಟ್ಟುಗಳನ್ನು ಹೊಂದಿರುವ ಈ ನರ್ಮದಾ ನೀರಾವರಿ ಯೋಜನೆಯಲ್ಲಿ ಸರ್ದಾರ್ ಸರೋವರ, ನರ್ಮದಾ ಸಾಗರ ಮತ್ತು ನರ್ಮದಾ ಮೇಲ್ದಂಡೆ ಯೋಜನೆಗಳು ಪ್ರಮುಖವಾಗಿವೆ. ಈ ಅಣೆಕಟ್ಟುಗಳಿಂದ ಉತ್ತರದ ಉತ್ತರ ಗುಜರಾತ್, ರಾಜಸ್ಥಾನ್, ಮಹಾರಾಷ್ಟ್ರದ ಕೆಲವು ಭಾಗಗಳು ನೀರಾವರಿ ಮತ್ತು ವಿದ್ಯುತ್ ಶಕ್ತಿ ಸೌಲಭ್ಯವನ್ನು ಪಡೆದಿರುವಂಥದ್ದು. ಭಾರತ ಭಾರತದ ಪ್ರಮುಖ ಜಲವಿದ್ಯುತ್ ಶಕ್ತಿ ಯೋಜನೆಗಳು. ಭಾರತ ಉತ್ಪಾದಿಸಿರುವಂಥ ಉತ್ಪಾದಿಸುತ್ತಿರುವಂಥ ವಿದ್ಯುತ್ತಿನ ಮೂಲಗಳಲ್ಲಿ ಜಲವಿದ್ಯುತ್ ಎರಡನೇ ಸ್ಥಾನವನ್ನು ಹೊಂದಿದೆ. ಇದು ದೇಶ ಎರಡು ಸಾವಿರ ಹನ್ನೊಂದರ ಉತ್ಪಾ ಪ್ರಕಾರ ಉತ್ಪಾದಿಸುತ್ತಿರುವಂತಹ ಒಟ್ಟು ವಿದ್ಯುತ್ತಿನ ಶೇಕಡ ಹದಿಮೂರು ಪಾಯಿಂಟ್ ಒಂಬತ್ತರಷ್ಟನ್ನು ಹೊಂದಿದೆ. ಭಾರತ ಸುಮಾರು ನಾಲ್ಕುನೂರ ಹತ್ತು ಬಿಲಿಯನ್ ಕಿಲೋವ್ಯಾಟ್ ವಿದ್ಯುತ್ ಜಲವಿದ್ಯುತ್ ಉತ್ಪಾದನೆಯ ಸಾಮರ್ಥ್ಯ ಹೊಂದಿದ್ರೂ ಕೂಡ ಪ್ರಸ್ತುತ ದಿನಮಾನಗಳಲ್ಲಿ ಕೇವಲ ನೂರ ಆರು ಪಾಯಿಂಟ್ ಅರವತ್ತೆಂಟು ಬಿಲಿಯನ್ ಕಿಲೋವ್ಯಾಟ್ಗಳಷ್ಟು ಮಾತ್ರ ಉತ್ಪಾದನೆ ಮಾಡ್ತಾ ಇದೆ. ಈ ಕೆಳಗಿನ ರಾಜ್ಯಗಳು ಜಲವಿದ್ಯುತ್ ಶಕ್ತಿಯನ್ನು ಉತ್ಪಾದಿಸುವಂತಹ ಕೇಂದ್ರಗಳಾಗಿದ್ದಾವೆ. ಒಂದನೇದು ಕರ್ನಾಟಕ, ಶಿವನಸಮುದ್ರ, ತುಂಗಭದ್ರಾ, ಜೋಗ, ಭದ್ರಾ, ಆಲಮಟ್ಟಿ, ಕಾಳಿ, ಸೂಫಾ, ಕದ್ರಾ ಮತ್ತು ಕೊಡಸಳ್ಳಿ. ಆಂಧ್ರ ಪ್ರದೇಶದಲ್ಲಿ ಶ್ರೀಶೈಲಂ ಯೋಜನೆ, ರಾಮಪಾದಸಾಗರ ಯೋಜನೆ, ಸಿಲೇರು ಯೋಜನೆ. ತೆಲಂಗಾಣದಲ್ಲಿ ನಾಗಾರ್ಜುನ ಸಾಗರ ಯೋಜನೆ, ತಮಿಳುನಾಡಿನಲ್ಲಿ ಮೆಟ್ಟೂರು ಯೋಜನೆ, ಪೈಕಾರ ಯೋಜನೆ, ಪೆರಿಯಾರ ಯೋಜನೆ, ಕುಂದಾ ಯೋಜನೆ, ಮೋಯಾರ ಯೋಜನೆ, ಕೋಡೆಯಾರ ಯೋಜನೆ. ಮಧ್ಯಪ್ರದೇಶದಲ್ಲಿ ಬನ್ಸಾಗರ್, ಗಾಂಧಿಸಾಗರ್, ಪೆಂಚ್ ಯೋಜನೆ, ತಾವಾ ಯೋಜನೆ. ಮಹಾರಾಷ್ಟ್ರದಲ್ಲಿ ಟಾಟಾ ಯೋಜನೆ, ಬೀರಾ ಯೋಜನೆ, ವೈತರಣ ಯೋಜನೆ, ಕೊಯ್ನಾ ಯೋಜನೆ. ಒಡಿಶಾದಲ್ಲಿ ಹಿರಾಕುಡ್ ಯೋಜನೆ, ಕೊಲಾಬ್ ಯೋಜನೆ, ರಂಗಾಲಿ ಯೋಜನೆ, ನಾರಾಜ್ ಯೋಜನೆ. ಜಾರ್ಖಂಡ್ದಲ್ಲಿ ಸುವರ್ಣರೇಖಾ ಯೋಜನೆ, ಬಿಹಾರದಲ್ಲಿ ಕೋಸಿ ಯೋಜನೆ, ಗುಜರಾತ್ನಲ್ಲಿ ಕಕ್ರಪಾರ ಯೋಜನೆ, ಕಾಡನ್ ಯೋಜನೆ ಮತ್ತು ಉಕೈ ಯೋಜನೆ. ಆತ್ಮೀಯ ವಿದ್ಯಾರ್ಥಿಗಳೇ, ಇವು ಬಹಳ ಮುಖ್ಯವಾದಂಥವು, ಬಹಳ ಇಂಪಾರ್ಟೆಂಟ್. ಮ ಕೊನೆ ಸಿ ಇ ಟಿಗೂ ಕೂಡ ಈ ಒಂದು ಪ್ರಶ್ನೆಗಳು ಕೇಳೋದುಂಟು. ಅತ್ಯಂತ ಗಮನವಿಟ್ಟು ಈ ವಿಷಯವನ್ನು ಓದ್ಕೊಳ್ಳಿ. ಹಾಗೆ ಬನ್ನಿ ನೋಡೋಣ ರಾಷ್ಟ್ರೀಯ ವಿದ್ಯುತ್ ಜಾಲ, ನ್ಯಾಷನಲ್ ಪವರ್ ಗ್ರಿಡ್. ಹೆಚ್ಚುವರಿ ವಿದ್ಯುತ್ ಇರುವಂತಹ ಪ್ರದೇಶದಿಂದ ಪ್ರದೇ ಪ್ರದೇಶಗಳಿಗೆ ಕಡಿಮೆ ವಿದ್ಯುತ್ತಿನ ಒಂದು ಕೊರತೆ ಇರತಕ್ಕಂಥ ಪ್ರದೇಶಕ್ಕೆ ಸಾಗಾಣಿಕೆ ಮಾಡಲಿಕ್ಕೆ, ಪ್ರಸಾರಣ ಮಾಡಲಿಕ್ಕೆ ಈ ಯೋಜನೆಯನ್ನು ನಿರ್ಮಿಸಲಾಗಿದೆ. ಈ ಇದನ್ನು ಈ ಯೋಜನೆಯಿಂದ ಕೊರತೆ ಇರುವಂಥ ಪ್ರದೇಶಗಳಿಗೆ ವಿದ್ಯುತ್ತನ್ನು ಪೂರೈಸಲಿಕ್ಕೆ ಸಾಧ್ಯವಾಗಿದೆ.
ಮಳೆ ಕೊಯ್ಲು ಅಥವಾ ಮಳೆ ನೀರು ಸಂಗ್ರಹಣೆ, ರೇನ್ ವಾಟರ್ ಹಾರ್ವೆಸ್ಟಿಂಗ್. ನೀರು ಅತಿ ಅಮೂಲ್ಯವಾದಂಥದ್ದು. ಭಾರತ ಜಲಸಂಪತ್ತನ್ನು ಅಪಾರ ಪ್ರಮಾಣದಲ್ಲಿ ಒಳಗೊಂಡಿದೆ. ಆದರೂ ಸಹ ಅದರ ಹಂಚಿಕೆ ಹೆಚ್ಚು ತಾರತಮ್ಯದಿಂದ ಕೂಡಿದೆ. ಒಂದು ಕಡೆ ಹೆಚ್ಚು ನೀರಿದ್ದರೆ ಮತ್ತೊಂದು ಕಡೆ ನೀರಿಲ್ಲ. ಒಂದು ಕಡೆ ಹೆಚ್ಚು ಮಳೆ ಬಂದರೆ ಮತ್ತೊಂದು ಕಡೆ ಮಳೆ ನೆರಳಿನ ಪ್ರದೇಶ ಇದೆ. ಈ ರೀತಿ ಬೇಸಿಗೆಯಲ್ಲಿ ನೀರಿನ ಕೊರತೆ ಕಂಡುಬರೋದ್ರಿಂದ ಇದನ್ನು ತಪ್ಪಿಸಲಿಕ್ಕೆ ಜಲಕ್ಷ ಜಲಕ್ಷಾಮದ ಪರಿಹಾರಕ್ಕಾಗಿ ಮಳೆ ಕೊಯ್ಲು ಒಂದೇ ಪರಿಹಾರವಾಗಿದೆ. ಈ ಮಳೆ ಕೊಯ್ಲು ಅಂದರೆ ಏನು ಅಂತಂದರೆ, ಮಳೆ ನೀರನ್ನು ಸಂಗ್ರಹ ಮಾಡಿ ಬಳಕೆ ಮಾಡೋದನ್ನೇ ಮಳೆ ಕೊಯ್ಲು ಅಂತ ಕರಿತೀವಿ. ಇದರಲ್ಲಿ ಎರಡು ವಿಧ. ಮಳೆ ಬಿದ್ದ ಸ್ಥಳದಲ್ಲೇ ನೀರನ್ನು ಸಂಗ್ರಹಣೆ ಮಾಡೋದು. ಉದಾಹರಣೆಗೆ ಮನೆಯ ಮೇಲ್ಛಾವಣಿಯಿಂದ ನೀರನ್ನು ಸಂಗ್ರಹ ಮಾಡಿದರೆ ಇದು ಏನಂತಂದರೆ ಒಂದು ಒಂದು ವಿಧ. ಮತ್ತೊಂದು ವಿಧ ಏನಂದರೆ ಮಳೆ ಬಿದ್ದ ನಂತರ ಹರಿದ ನೀರನ್ನು ನೀರನ್ನು ಒಡ್ಡು ಕಟ್ಟಿ ಸಂಗ್ರಹ ಮಾಡುವಂಥದ್ದು. ಮನೆ ಮೇಲ್ಛಾವಣಿಯಲ್ಲಿ ಪಡೆದಂಥ ನೀರನ್ನು ನಾವು ಸಾರ್ವಜನಿಕವಾಗಿ ಮನೆಯ ಕೆಲಸಗಳಿಗೆ ಬಳಕೆ ಮಾಡ್ಕೋಬೋದು. ವ್ಯವಸಾಯ ಕ್ಷೇತ್ರದಲ್ಲಿ ಹೊಂಡಗಳನ್ನು ತೋಡಿ ನೀರನ್ನು ಸಂಗ್ರಹಿಸುವಂಥದ್ದು. ಮಳೆ ನೀರು ಹರಿದು ಹೋಗದಂತೆ ತಡೆ ಒಡ್ಡಿ ಭೂಮಿಯಲ್ಲಿ ಇಂಗುವಂತೆ ಮಾಡೋದರಿಂದ ಅಂತರ್ಜಲದ ಮಟ್ಟವನ್ನು ನಾವು ಹೆಚ್ಚಿಸ್ಬೋದು, ಮರುಪೂರಣಗೊಳ್ಳುವುದು ಅಂತರ್ಜಲದ ಮಟ್ಟ. ವೈಯಕ್ತಿಕ ಮಟ್ಟದಲ್ಲಿ ಮಾತ್ರವಲ್ಲದೆ ಸಮುದಾಯಗಳೂ ಸಹ ಇದಕ್ಕೆ ಕೈ ಜೋಡಿಸಿದ್ದೇ ಆದರೆ ಇವತ್ತು ಕರ್ನಾಟಕದಲ್ಲಿ ಪುರಾತನ ಕಾಲದಿಂದಲೂ ನಡೆದುಕೊಂಡು ಬಂದಂಥ ಈ ಒಂದು ವ್ಯವಸ್ಥೆ ಇವತ್ತಿಗೂ ಸಹ ನಿರ್ಲಕ್ಷ್ಯ ಮಾಡದೇ ಇದ್ದಲ್ಲಿ ನೀರಿನ ಒಂದು ಸಮಸ್ಯೆಯನ್ನು, ಜಲಕ್ಷಾಮದ ಒಂದು ಸಮಸ್ಯೆಯನ್ನು ಬಗೆಹರಿಸಬಹುದಾಗಿದೆ. ಆತ್ಮೀಯ ವಿದ್ಯಾರ್ಥಿಗಳೇ, ಈ ಪಾಠ ತಮಗೆ ಇಷ್ಟವಾದಲ್ಲಿ, ಅರ್ಥವಾಗಿದ್ದಲ್ಲಿ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ತಮಗೆಲ್ಲರಿಗೂ ಮುಂದಿನ ಹೆಚ್ಚಿನ ವಿಡಿಯೋಗಳನ್ನು ಮಾಡೋದಕ್ಕೋಸ್ಕರ ಈ ಚಾನಲನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು. Thank you, thank you one and all.